ಮನೆಯವರು ಬಾರಮ್ಮ ಮಾತಾಡ್ತಾ ಮಾತಾಡ.
ಮಾತಾಡಮ್ಮ.
ಎದುರೂರು ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು. ನಮ್ಮ ಗ್ರಾಮದಲ್ಲಿ, ನಮ್ಮ ಎಸ್ ಸಿ ಕಾಲೋನಿಯಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಈ ಮರದಿಂದ ತುಂಬಾ ಪ್ರಾಬ್ಲಮ್ ಇದೆ. ಮನೆ ಮೇಲೆ ತೆಂಗಿನಕಾಯಿ ಎಲ್ಲ ಬಿದ್ದು ಮನೆಯಲ್ಲಿ ನೀರೆಲ್ಲ ಸುರಿಯತ್ತೆ. ಮಳೆ ಬಂದ್ರೆ ತುಂಬಾ ಪ್ರಾಬ್ಲಮ್ ಆಗಿದೆ. ಇದು ಗ್ರಾಮ ಪಂಚಾಯತಿ ಇದರಲ್ಲಿ ಅರ್ಜಿ ಎಲ್ಲ ಕೊಟ್ಟಿದೀವಿ, ಅವ್ರೇನು ಕ್ರಮ ತಗೊಂತಿಲ್ಲ. ಹ್ಮ್ ರೋಡ್ ವ್ಯವಸ್ಥೆ ಇಲ್ಲಿಗೆ ನಿಲ್ಸ್ಬಿಟ್ಟಿದ್ದಾರೆ.
ರೋಡ್ ಯಾಕಮ್ಮ ನಿಲ್ಸಿರೋದ?
ಈ ಮರದಿಂದ.
ಯಾರಮ್ಮ ರೋಡ್ ಹಾಕ್ತಾ ಇರೋದ? ಕುತ್ತಿಗೆದ
ಶಿವಪುರ ಗಣೇಶ್.
ಎಷ್ಟು ಸಾರಿ ಬಂದಿದ್ರಮ್ಮ? ಅವಾಗ ಹೇಳಿದ್ರ ಈ ತರ ಸಮಸ್ಯೆ ಇದೆ ಅಂತ, ಚರಂಡಿ ಇದೆ ಸಮಸ್ಯೆ?
ಹಾ, ಹೇಳಿದ್ವಿ.
ಏನಂದ್ರ?
ಅ- ಅದು ನಮ್ಗೆ ಸಮ ಇದ್ರ ಬಗ್ಗೆ ನಮ್ಗೆ ಇದಿಲ್ಲ. ನಮ್ಗೆ ರೋಡ್ ಆಗಿರೋದೊಂದೇ, ನಾವು ರೋಡ್ ಹಾಕ್ತಿವಿ.
ರೋಡ್ ಆಗ್ಬೇಕು ಅಂತ ಹೇಳಿ ಸರ್ ಅಷ್ಟೇ. ಮರ ಬಗ್ಗೆ ನಿಮಿಷ
ಚರಂಡಿ.
ಚರಂಡಿ ಎಲ್ಲ ಇಲ್ವಂತೆ.
ಮರ ಕೊಯ್ದ್ರೆ ಎಲ್ಲ ಮಾಡ್ತೀವಿ, ಎಲ್ರ ಅಬ್ಜೆಕ್ಷನ್ ಯಾರ್ದು ಇಲ್ಲ ಅಂದ್ರೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅವ್ರದ್ದೇನು ಇಲ್ಲೇನು ಅಬ್ಜೆಕ್ಷನ್ ಇಲ್ಲ.
ಹ್ಮ್ ಬರ್ರಿ ಈಗ ಇನ್ನ ಬಾ, ಇನ್ನ ಮುಂದ್ಗಡೆ ಬರ್ರಿ.
ಮದ್ದಿಂದನೇ ಗಲಾಟೆಗಳು.
ಹ್ಞೂ, ಇಲ್ಲಿ ಬರ್ರಿ. ಹಾಂ, ಮರ ಕಡೆ ನೋಡಿ. ಯಾರಮ್ಮ ಮಾತಾಡಿ.
ಏನ್ ಭಯ ಏನ್ ಪಡ್ಕೊಳ್ಳ.
ನಿಮ್ಮ
ಆ ಮನೆದಲ್ಲ ಎಮ್ಮ ಬೆಂಗಳೂರಾಗ ಬಿದ್ದಿರೋದು.
ಹ್ಮ್.
ಹಾ.
ಮೊನ್ನೆ ಇವ್ರ ಅಪ್ಪ ಮೇಲೆನೆ ಬಿತ್ತು, ಜಸ್ಟ್ ಮಿಸ್.
ಮೊನ್ನೆ ನಮ್ಮ ಅಪ್ಪ ತಲೆ ಮೇಲೆ ಬಿತ್ತು. ಕೇಳಿದ್ದಕ್ಕೆ ಅವನೇನೋ ಹೋಗ್ಬಿಟ್ಟಿದ್ದಾನ, ಕಾಲೇನಾದ್ರು ಮುರಿದೋಗೈತ ಅಂತ ಕೇಳಿದ್ರ ನಮ್ಮ.
వాళ్ళు ఏమంటే మాకు కొట్టేసి యాభై కొట్టేస్తారు జాగా అని పెట్టినారు వాళ్ళు.
ಹ್ಞೂ, ಅದೇ ಸರ್ ಪ್ರಾಬ್ಲಮ್.
ನಾವೇ ಪ್ರಯತ್ನ ಇದೆ ಈ ಊರ್ ಕೈ.